ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಮ್ಮ ರಾಯಪ್ಪನ ಹತ್ರ ನಾನು ಪ್ರಾರ್ಥನೆ ಮಾಡ್ಕೋತೀನಿ. ನಾವು ಕಷ್ಟಪಟ್ಟು ದುಡಿದ್ರೂ ಏಂತಕ್ಕೆ ನಮ್ಮ ಜೀವನ ಸರಿ ಹೋಗ್ತಿಲ್ಲ, ಏಂತಕ್ಕೆ ನಮ್ಗೆ ಆರೋಗ್ಯದಲ್ಲಿ ಸುಧಾರಣೆನೂ ಕಾಣಿಸ್ತಾ ಇಲ್ಲ, ಏಂತಕ್ಕೆ ದೇವ್ರುಗಳು ನಮ್ಗೆ ಇಷ್ಟೊಂದು ಪರೀಕ್ಷೆ ಮಾಡ್ತಿದ್ದಾರೆ? ರಾಯರು ಇದ್ದಾರಾ? ರಾಯರು ಇದ್ದರೆ ನಮ್ಗೆ ಸ್ವಲ್ಪನಾದರೂ ಕಮ್ಮಿ ಮಾಡ್ತಿದ್ರಲ್ಲ ಇದನ್ನೆಲ್ಲ ಅಂತ ನಾವು ಕೇಳ್ಕೊತೀವಿ. ನೋಡಿ, ಇದಕ್ಕೆಲ್ಲ ಒಂದು ಕಾರಣ ಅನ್ನೋದು ಇದ್ದೇ ಇರುತ್ತೆ. ಆ ಕಾರಣಗಳು ಒಂದಲ್ಲ ಎರಡಲ್ಲ, ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಕಾರಣ ಇದ್ದೇ ಇರುತ್ತೆ. ಯಾಕೆಂತಂದರೆ ಯಾವುದೇ ತಪ್ಪನ್ನು ನಾವು ಗೊತ್ತಿದ್ದು ಮಾಡೋದಿಲ್ಲ. ಗೊತ್ತಿಲ್ಲದೆ ಏನಾದರೂ ಒಂದು ತಪ್ಪುಗಳಾಗಿರುತ್ತೆ. ನಾವು ಜೀವನದಲ್ಲಿ ತಪ್ಪು ಮಾಡಿರ್ತೀವಿ. ನಾವು ಆ ತಪ್ಪುಗಳು ನಮ್ಮ ಒಳ್ಳೆಯದಕ್ಕೆ ತಡೀತಾ ಇರ್ಬೋದಲ್ವಾ? ಅದು ಅಷ್ಟೇ ಒಂದು ಕಾರಣ ಆಗಿರ್ಬೋದಲ್ವಾ? ನಾವು ಒಂದೇ ರೀತಿಲಿ ಯೋಚನೆ ಮಾಡೋದಕ್ಕೆ ಹೋಗ್ಬಾರ್ದು. ನಾವು ಪೂಜೆ ಮಾಡ್ತಾಯಿದ್ದೀವಿ, ರಾಯರು ನಮ್ಮ ಮನಸ್ಸಲ್ಲೇ ಇಟ್ಕೊಂಡು ನಾವು ಆರಾಧಿಸ್ತಾ ಇದ್ದೀವಿ, ಆದರೂ ನಮ್ಗೆ ರಾಯರು ಒಳ್ಳೇದು ಮಾಡ್ತಾಯಿಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ಆದರೆ ಬರೀ ಅದೊಂದೇ ಕಾರಣ ಆಗಿರೋದಿಲ್ಲ. ನಾನು ಎಲ್ಲ ವೀಡಿಯೋಗಳಲ್ಲೂ ಹೇಳ್ತೀನಿ, ಏನಾದರೂ ಸ್ವಲ್ಪ ಮನೆಯಲ್ಲಿ ಪ್ರಾಬ್ಲಮ್ ಇದೆಯಾ, ಯಾವ್ದಾರ ದೇವ್ರದ್ದು ಇದೆಯಾ, ನೀವು ಹೆಣ್ಣು ದೇವರು ಗಂಡು ದೇವರು ಮಾಡಿಲ್ಲ ಅಂದ್ರೂ ಅಷ್ಟೇ ತುಂಬ ತೊಂದರೆ ಆಗುತ್ತೆ. ಮತ್ತು ಹೆಣ್ಮಕ್ಳಾದವ್ರಿಗೂ ಅಷ್ಟೇ, ಅವು ನಿಮ್ಮ ತಂದೆ ತಾಯಿ ಮನೆ ದೇವ್ರನ್ನೂ ನೀವು ಮಾಡಬೇಕಾಗುತ್ತೆ. ಹೆಣ್ಣು ದೇವರು ಗಂಡು ದೇವರು ಅದನ್ನೂ ಅಷ್ಟೇ ಮಾಡಬೇಕಾಗುತ್ತೆ. ಎರಡು ಮನೆ ದೇವ್ರು ಮಾಡಿದಾಗಲೇ ಒಂದು ಅನುಗ್ರಹ ಅನ್ನೋದು ಮಾಡೋದು. ಯಾವುದೇ ದೇವ್ರಿಗೆ ಹೋಗಲಿ, ನಾವು ಫಸ್ಟುದಾಗಿ ನಾವು ಮನೆ ದೇವ್ರು ಮಾಡಬೇಕು. ಮನೆ ದೇವ್ರು ಮಾಡಿ ನಂತರ ಅಪ್ಪನ ಮನೆ ದೇವ್ರು ಮಾಡಿ ಆಮೇಲೆ ನಾವು ಬೇರೆ ದೇವ್ರನ್ನ ನಾವು ಆರಾಧಿಸ್ಬೇಕಾಗುತ್ತೆ. ಏಕೆಂತಂದರೆ ರಾಯರು ನಮ್ಮ ಕುಲ ದೇವರಾಗಿರೋದಿಲ್ಲ, ನಾವು ಆರಾಧಿಸೋ ದೇವರಲ್ವ. ಆ ದೇವರು ನಮ್ಗೆ ಒಳ್ಳೇದು ಮಾಡಬೇಕು ಅಂದರೆ ನಮ್ಮ ಕುಲ ದೇವರಾಗಿರ್ತಾರಲ್ಲ ನಮ್ಮ ಮನೆ ದೇವ್ರುಗಳು, ನಮ್ಮ ಮನೆ ದೇವ್ರುಗಳು ಕಾಡ್ತಿರುತ್ತೆ. ಮತ್ತು ಗ್ರಾಮದ ದೇವರು, ಈಗ ನಾವು ಎಲ್ಲಿ ಗ್ರಾಮದಲ್ಲಿ ಇರ್ತೀವೋ ಆ ಗ್ರಾಮದ ದೇವರು ಸಹ ಒಂದಾಗಿರುತ್ತೆ. ಏಕೆ ಅಂತಂದರೆ ಈಗ ನಾವು ನಮ್ಮದು ಒಂದು ಹಳ್ಳಿ ಅಂತ ಇರುತ್ತೆ ಅಂದ್ಕೊಳ್ಳಿ, ಹಳ್ಳಿನಲ್ಲಿ ಒಂದು ಗ್ರಾಮ ದೇವರು ಅಂತ ಇರುತ್ತೆ. ನಮ್ಮ ಮನೆ ದೇವ್ರನ್ನ ಬಿಟ್ಟು ಒಂದು ಗ್ರಾಮದಲ್ಲೇ ಇರೋವಂಥ ಒಂದು ದೇವರಾಗಿರುತ್ತೆ. ಆ ದೇವ್ರನ್ನೂ ಅಷ್ಟೇ ನಾವು ಮಾಡಬೇಕಾಗುತ್ತೆ. ನೀವು ಯಾರನ್ನಾದ್ರೂ ಕೇಳಿ ನೋಡಿ, ಏನಕ್ಕೆ ನಮ್ಮ ಮನೆ ದೇವ್ರುಗಳ್ನೆಲ್ಲ ಬಿಟ್ಟು ಗ್ರಾಮದ ದೇವ್ರುಗಳ್ನು ಮಾಡಬೇಕು ಅಂತ ಸುಮಾರು ಜನ ಹೇಳೋಂಥ ಮಾತು. ನೀವು ಯಾವ ಅರ್ಚಕರನ್ನೇ ಕೇಳಿ, ಯಾವ ಹಿರಿಯವ್ರನ್ನೇ ಕೇಳಿ, ಅವ್ರು ಹೇಳೋವಂಥ ಮಾತುಗಳಿದು. ನಮಗೆ ಬರೀ ಮನೆ ದೇವ್ರು ಮಾಡಿಬಿಟ್ರೆ ಸಾಕು, ಬೇರೆ ಇನ್ನೇನು ಮಾಡೋದು ಬೇಡ ಅಂತ ಅಂದ್ಕೊಳ್ಳೋದು ತಪ್ಪದು. ಏಕೆ ಅಂತಂದರೆ ಮನೆ ದೇವರು ಮಾಡಬೇಕು, ತಂದೆ ತಾಯಿ ಮನೆ ದೇವ್ರನ್ನೂ ಮಾಡಬೇಕು, ಮತ್ತು ಗ್ರಾಮದ ದೇವರು ಮಾಡಬೇಕು. ನಾವು ಇರ್ತೀವಲ್ಲ, ನಾವು ವಾಸ ಇರೋವಂಥ ಜಾಗದಲ್ಲಿ ಗ್ರಾಮ ದೇವರು ಇರುತ್ತಲ್ಲ, ಆ ದೇವರ ಆಶೀರ್ವಾದನೂ ಬೇಕು. ಇದೆಲ್ಲ ಇದ್ರೇ ನಾವು ಆರಾಧಿಸೋವಂಥ ದೇವ್ರುಗಳು ದಾರಿ ಬಿಡೋದು. ಈಗ ರಾಘವೇಂದ್ರ ಸ್ವಾಮಿ ನಾವು ಆರಾಧ್ಯ ದೈವ, ನಾವು ಆರಾಧಿಸೋವಂಥ ದೇವರದು.
ನಾವು ಇಷ್ಟನ್ನೆಲ್ಲ ಪೂಜೆ ಮಾಡಿ ನಂತರ ನೀವು ರಾಯರಿಗೊಂದು ಸೇವೆನ್ನದು ಮಾಡಿ, ಖಂಡಿತ ಒಳ್ಳೇದಾಗೇ ಆಗುತ್ತೆ. ಏನಕ್ಕಾಗಲ್ಲ, ನಿಮಗೆ ಏನಾದರೂ ಒಂದು ಸೂಚನೆ ಬರ್ತಾ ಇರುತ್ತೆ. ನಿಮ್ಮ ಮನೆ ದೇವರಾಗಿರ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ದೇವ್ರಿಗೆ ನೀವು ಹರಕೆ ಮಾಡ್ಕೊಂಡಿದ್ರೆ, ಹರಕೆ ಇದ್ರೂ ಸಹ ದಾರಿ ಬಿಡೋದಿಲ್ಲ, ಒಳ್ಳೇದಾಗೋದಿಲ್ಲ. ನಾನು ಅದಕ್ಕೆ ಹೇಳೋದು ಎಲ್ಲ ವೀಡಿಯೋಗಳಲ್ಲಿ ಫಸ್ಟು ಮನೆ ದೇವ್ರು ಮಾಡಿ. ಮತ್ತು ನೀವೇನಾದರೂ ಹರಕೆ ಮಾಡ್ಕೊಂಡಿದ್ದೀರಾ ಬೇರೆ ದೇವ್ರುಗಳ್ಗೆ, ನಮ್ಗೆ ಒಳ್ಳೇದಾದರೆ ಈ ಥರ ನಿನಗೊಂದು ಹರಕೆ ಸಲ್ಲಿಸ್ತೀವಿ ಅಂತ ಏನಾದರೂ ಅಂದ್ಕೊಂಡಿರ್ತೀರ, ಅದನ್ನು ತೀರಿಸ್ಬೇಕಾಗುತ್ತೆ. ಅದು ಹರಕೆ ಇದ್ರೂ ಅಷ್ಟೇ ಯಾವ ದೇವರು ದಾರಿ ಬಿಡೋದಿಲ್ಲ. ನನ್ನ ಹರಕೆ ಮಡಿಕೊಂಡು ನಿನ್ನ ಹತ್ರ ಬಂದಿದ್ದಾರೆ ಅವರು ಅಂತ ಅವರು ತಡೆಜ್ಞೆ ಮಾಡ್ತಾರೆ, ತಡೀತಾರೆ. ನಿಮ್ಗೆ ಒಳ್ಳೇದಾಗೋಕ್ಕೆ ಅವ್ರು ಬಿಡೋದಿಲ್ಲ ಅವರು. ಈ ಪ್ರಪಂಚದಲ್ಲಿ ಯಾವುದೇ ಮೂಲೆ ಯಾವುದೇ ದೇವ್ರಿಗೋಗಿ ಇದನ್ನೆಲ್ಲ ಒಂದು ಶಕ್ತಿ ತಡೀತಿರುತ್ತೆ. ಮತ್ತು ಪಿತೃದೋಷ ಅನ್ನೋದು ತುಂಬಾ ದೊಡ್ಡದು. ಏಕೆ ಅಂತಂದರೆ ಹರಕೆ 12 ವರ್ಷ ಅಂತಂತಾರೆ. ಈಗ ಒಂದು ದೇವ್ರಿಗೆ ನಾವು ಹರಕೆ ಅನ್ನೋದನ್ನು 12 ವರ್ಷ ಮಡಿಕೋಬೋದು, 12 ವರ್ಷ ಆದಮೇಲೆ ತೀರಿಸ್ಬೋದು. ಆದರೆ ಪಿತೃಗಳು ಆ ರೀತಿ ಅಲ್ಲ, ಅವ್ರಿಗೆ ವರ್ಷ ವರ್ಷ ನಾವು ಪಿತೃಪೂಜೆ ಮಾಡಬೇಕಾಗುತ್ತೆ. ಒಂದು ವರ್ಷ ನಾವು ಪಿತೃಪೂಜೆ ಮಾಡೋದು ಬಿಟ್ವಿ ಅಂತಂದರೆ ತಿರ್ಗಾ ನೆಕ್ಸ್ಟ್ ನಮಗೆ ಕಾಡ್ತಿರ್ತಾರೆ ಅವರು, ಎಲ್ಲ ರೀತಿಲೂ ಕಾಡ್ತಾರೆ ಅವರು. ಒಂದು ಮಕ್ಕಳು ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಇಲ್ಲ ಒಂದು ಆರೋಗ್ಯದಲ್ಲಾಗಿರ್ಬೋದು, ಇಲ್ಲ ಒಂದು ಮನೆ ಪರಿಸ್ಥಿತಿಯಲ್ಲಾಗಿರ್ಬೋದು, ಪ್ರತಿ ಒಂದರಲ್ಲೂ ಕಾಡ್ತಾರೆ ಅವರು. ಹೋಗ್ಲಿ ಬಿಡಪ್ಪ, ಏನೋ ನನ್ನ ಮಕ್ಳಿಗೆ ಮಾಡೋಕ್ಕಾಗಿಲ್ಲ, ಈ ವರ್ಷ ಬಿಟ್ಟರು ಬರೋ ವರ್ಷ ಮಾಡಲಿ ಅಂತ ಅವರು ಹೇಳೋದಿಲ್ಲ. ಅವರು ಪಿತೃಗಳು ನಮ್ಮ ಈಗ ತಂದೆ ತಾಯಿನೇ ಆಗಿರ್ಬೋದು, ಆ ರೀತಿ ಹೇಳೋದಿಲ್ಲ ಅವರು. ಏಕೆಂದರೆ ವರ್ಷ ವರ್ಷ ಅವ್ರಿಗೆ ಒಂದು ಧೂಪ ಅನ್ನೋದು ನಾವು ಹಾಕಬೇಕಾಗುತ್ತೆ. ಪಿತೃದೋಷ ಇದ್ದರೂ ಅಷ್ಟೇ, ಯಾವುದೇ ಒಂದು ಕೆಲಸಕ್ಕೆ ನೀವು ಕೈ ಹಾಕಿದ್ರು ಸಹ ಆ ಕೆಲಸ ಯಶಸ್ಸು ಆಗೋದಿಲ್ಲ. ನಾನು ಅದಕ್ಕೆ ಹೇಳೋದು, ಯಾವ್ದಾರ ಪಿತೃದೋಷ ಇದೆಯಾ ನೋಡ್ಕೊಳ್ಳಿ. ನಿಮಗೆ ಅದು ಪಿತೃದೋಷಕ್ಕೆ ಏನು ಒಂದು ಪರಿಹಾರ ಇದೆ, ಆ ಪರಿಹಾರ ಮಾಡ್ಕೊಳ್ಳಿ. ನೋಡಿ, ನಾನು ಕೆಲವು ವಿಚಾರಗಳನ್ನ ಹೇಳ್ತೀನಿ, ಅದು ಪ್ರತಿಯೊಬ್ಬರು ಅರ್ಥನೇ ಮಾಡ್ಕೋಬೇಕಾಗುತ್ತೆ. ಏಕೆ ಅಂತಂದರೆ ನಮ್ಗೆ ಯಾವ ದೋಷನೂ ಇಲ್ಲಪ್ಪ, ನಾವು ಚೆನ್ನಾಗಿದ್ದೀವಿ, ದೇವ್ರು ಚೆನ್ನಾಗಿ ಇಕ್ಕಿದ್ದಾರೆ ಅಂದರೂ ಪರವಾಗಿಲ್ಲ, ಅಂಥವ್ರು ಕೇಳಬೇಕು. ಏಕೆ ಅಂತಂದರೆ ಮುಂದೆ ನಾವು ಆ ಥರ ತಪ್ಪು ಮಾಡಬೇಕಾದ್ರೆ ಇದು ನೆನಪಾಗುತ್ತೆ ನಮಗೆ, ಹೌದು ಈ ಥರ ಒಂದು ವಿಚಾರ ಇದೆ, ಅದು ಮಾಡಿದ್ರೆ ತಪ್ಪಾಗುತ್ತೆ ಅಂತಲೂ ನೀವು ಅರ್ಥ ಮಾಡ್ಕೋಬೋದು. ಏನೇನು ವಿಚಾರಗಳನ್ನ ಅನ್ನೋದು ನಾನು ಹೇಳ್ತೀನಿ. ನಾವು ಮನೆಗಳಲ್ಲಿ ಮಾಡೋಂಥ ವಿಚಾರಗಳು, ನಾವು ಹೊರಗಡೆ ಹೋಗೋದುವಾಗಿರ್ಬೋದು, ಇಲ್ಲ ಮನೆಯಲ್ಲಿರುವಾಗಿರ್ಬೋದು, ನಾವು ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಆ ತಪ್ಪುಗಳು ಯಾರಿಗೂ ಅಷ್ಟೇ ಗೊತ್ತಾಗೋದಿಲ್ಲ, ಅದು ನಮಗೆ ಗೊತ್ತಾಗೋದಿಲ್ಲ. ನಾವು ತಪ್ಪು ಮಾಡ್ತಾಯಿದ್ದೀವಿ ಅಂದರೆ ನಮಗೆ ಗೊತ್ತಾಗೋದಿಲ್ಲ. ಅದು ಕೆಲವೊಂದು ತಪ್ಪುಗಳಿರ್ತವೆ. ಆ ತಪ್ಪು ಏನೇನು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಒಬ್ಬ ವ್ಯಕ್ತಿಗೆ ನೀವು ಏನಾದರೂ ಕೊಡ್ತೀವಿ ಅಂತ ಅಂದ್ಬಿಟ್ಟು ಕೊಡ್ದಿರ ನಿರಾಸೆ ಮಾಡೋದು, ಅದು ಅಷ್ಟೇ ತುಂಬ ದೊಡ್ಡ ತಪ್ಪು. ಏಕೆ ಅಂತಂದರೆ ಅವರು ನೀವು ಕೊಡ್ತೀರಾ ಅನ್ನೋದನ್ನೇ ನಿರೀಕ್ಷೆ ಮಾಡ್ತಿರ್ತಾರೆ. ಹೌದಪ್ಪ, ಅವರು ನನಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತಂದ್ಬಿಟ್ಟು ಅವ್ರು ನಿರೀಕ್ಷೆ ಮಾಡ್ತಿದ್ದಾರೆ. ನೀವು ಕಡೆ ಕಡೆಯಲ್ಲಿ ಕೊಡಲಿಲ್ಲ ಅಂತಂದರೆ ಅದು ಅಷ್ಟೇ ನಿರಾಸೆ ಆಗುತ್ತೆ. ಆವಾಗ ಅವ್ರ ಮನಸ್ಸಲ್ಲಿ ಏನು ಅಂದ್ಕೋತಾರೆ ಹೇಳಿ? ಏಕೆ ಅಂತಂದರೆ ಅವ್ರು ಆ ಕಷ್ಟದಲ್ಲಿರ್ತಾರೆ. ಆವಾಗ ಕಷ್ಟದಲ್ಲಿದ್ದಾಗ ಅವ್ರ ಮನಸ್ಸಲ್ಲಿ ಏನಾದರೂ ಒಂದು ಕೆಟ್ಟ ಶಾಪ ಹಾಕಿದ್ರೆ ಆ ಶಾಪನೂ ಅಷ್ಟೇ ನಮಗೆ ತಟ್ಟುತ್ತೆ. ಮತ್ತು ಮನೆಗಳಲ್ಲಿ ನಾವು ಸುಮಾರು ಮಾಡೋಂಥ ತಪ್ಪುಗಳು, ಈಗ ಹೊರ್ಗಡೆ ಹೋಗೋದಾಗಿರ್ಬೋದು. ನಾನು ಹೇಳ್ತೀನಿ, ಹೊರ್ಗಡೆ ನಿಮಗೆಲ್ಲಾದರೂ ದಾರಿನಲ್ಲಿ ಯಾರಾದರೂ ಏನಾದರೂ ಭಿಕ್ಷುಕರು ಕಂಡ್ರಾ, ಇಲ್ಲ ಹಸ್ಕೊಂಡಿರೋರು ಕಂಡ್ರಾ, ಅವ್ರಿಗೆ ನೀವು ಅನ್ನದಾನ ಮಾಡಿ. ಅನ್ನದಾನ ಮಾಡಿದ್ರೆ ಏಳೇಳು ಜನ್ಮದಲ್ಲೂ ಇರೋವಂಥ ಪಾಪಗಳೆಲ್ಲ ದೂರ ಆಗುತ್ತೆ. ನಾವು ಏಳು ಜನ್ಮದಿಂದ ಏನು ಪಾಪ ಹೊತ್ಕೊಂಬಂದಿರ್ತೀವೋ ಪಾಪಕರ್ಮನ, ಅದೆಲ್ಲ ಅನ್ನದಾನ ಮಾಡೋದ್ರಿಂದ ದೂರ ಆಗುತ್ತೆ. ನೋಡಿ, ಇದು ರಾಯರು ಕೊಡೋವಂಥ ಸೂಚನೆ ಇದು. ಅನ್ನದಾನ ಮಾಡಿದ್ರೆ ನಾವು ಮಾಡೋ ಪಾಪಗಳೆಲ್ಲ ಕಳೆದೋಗುತ್ತೆ. ಅದು ರಾಯರೇ ಹೇಳ್ತಾರೆ ಅದನ್ನು. ನೀವೇನೇ ಒಂದು ಕೆಲ್ಸಕ್ಕೆ ಕೈ ಹಾಕಿದ್ರು ಅದು ಯಶಸ್ವಿ ಆಗ್ತಾ ಇಲ್ವಾ, ಒಳ್ಳೇದಾಗ್ತಾ ಇಲ್ವಾ? ನಾನು ಎಲ್ಲ ದೇವ್ರುಗಳ್ನು ಮಾಡಿದ್ದೀನಿ, ಹೌದು, ತಂದೆ ತಾಯಿ ಮನೆ ದೇವ್ರನ್ನೂ ಮಾಡಿದ್ದೀನಿ, ನನ್ನ ಮನೆ ದೇವರು ಮಾಡಿದ್ದೀನಿ, ಮತ್ತು ರಾಯರನ್ನು ಪೂಜೆ ಮಾಡ್ತಾಯಿದ್ದೀನಿ, ನನಗಿನ್ನೂ ಒಳ್ಳೇದಾಗಿಲ್ಲ ಅಂತಂದರೆ ಏನಾದರೂ ಒಂದಿರುತ್ತೆ, ಏನಾದರೂ ಒಂದು ನಾವು ತಪ್ಪು ಮಾಡಿರ್ತೀವಿ ನಾವು, ಅದು ಏನು ಅಂತ ಜಾಲ ಹುಡುಕ್ತಾ ಹೋಗಬೇಕು. ಆದಷ್ಟು ನಿಮ್ಮ ಕೈಲಾದಷ್ಟು ದಾನ ಮಾಡಿ. ನೋಡಿ, ನೀವು ಬೆಳಗ್ಗೆ ಟೈಮು ಅನ್ನ ಮಾಡ್ತೀರಲ್ಲ, ಅನ್ನ ಮಾಡಿದಾಗ ನೀವು ಊಟ ಮಾಡೋದಕ್ಕೆ ಮುಂಚೆ ಅದು ಮೇಲ್ಗಡೆ ಅನ್ನ ಬರುತ್ತೆ ನೋಡಿ, ತಿಳಿ ಅನ್ನ ಅಂತ ಮೇಲ್ಗಡೆನೇ ಬರುತ್ತಲ್ಲ, ಆ ಮೇಲ್ಗಡೆ ಅನ್ನನ ಕೈಯಲ್ಲಿ ಎತ್ಕೊಳ್ಳಿ, ಕೈಯಲ್ಲಿ ಈ ಥರ ಬಳ್ಕೊಳ್ಳಿ, ಸ್ವಲ್ಪ ಒಂದು ಕೈಯಲ್ಲಿ ಒಂದು ಮುಷ್ಟಿ ಆಗೋಷ್ಟು ಬಳ್ಕೊಳ್ಳಿ. ನಿಮ್ಮ ಮನೆ ಬಾಗ್ಲಲ್ಲಾಗಿರ್ಬೋದು, ಇಲ್ಲ ಮೇಲ್ಗಡೆ ಮೋಲ್ಡ್ ಮೇಲಾಗಿರ್ಬೋದು, ಟೆರೆಸ್ ಮೇಲೆ ತಗೊಂಡೋಗಿ ಅದನ್ನು ಹಾಕಿ, ಅದನ್ನು ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಾಕಿ. ಏಕೆ ಅಂತಂದರೆ ಕಾಗೆ ಹಕ್ಕಿ ಪಕ್ಷಿಗಳು ಬಂದು ಆ ಅನ್ನ ತಿಂದರೆ ಪಿತೃದೋಷ ಇರೋದಿಲ್ಲ, ಪಿತೃದೋಷ ನಿವಾರಣೆ ಆಗುತ್ತೆ. ಕಾಗೆಗಳಾಗಿರ್ಬೋದು, ಇಲ್ಲ ಬೇರೆ ಒಂದು ಹಕ್ಕಿ ಪಕ್ಷಿಗಳಾಗಿರ್ಬೋದು, ಅದು ಏನಾದರೂ ಬಂದು ಆ ಅನ್ನ ತಿಂತು ಅಂತಂದರೆ ಪಿತೃದೋಷ ನಿವಾರಣೆ ಆಗುತ್ತೆ. ನಾನು ಅದಕ್ಕೆ ಹೇಳೋದು, ಈ ಥರ ಏನಾದರೂ ಪಿತೃದೋಷ ಇದ್ರೂ ಅಷ್ಟೇ ನಮ್ಗೆ ಒಳ್ಳೇದಾಗೋದಿಲ್ಲ. ಅದನ್ನು ಮಾಡಿ ನೀವು ಒಂದು ದಿವಸ ಮಾಡೋದಲ್ಲ, ಪ್ರತಿದಿನ ಮಾಡಬೇಕು. ಇವಾಗ ಅನ್ನ ಮಾಡ್ತೀರಲ್ವಾ, ನೀವು ಯಾವಾಗಾದ್ರೂ ಮಾಡಿರಿ, ಅನ್ನದ ಮೇಲ್ಗಡೆದು ಸ್ವಲ್ಪ ಈ ಥರ ಎತ್ಕೊಂಬಿಡಿ, ಅದು ಕೈಯಲ್ಲಿ ಈ ಥರ ಬಳದ್ರೆ ಬರುತ್ತೆ. ಅದು ಒಂದು ಇಡೀ ಆಗುವಷ್ಟು, ಸ್ವಲ್ಪ ಒಂದು ತುತ್ತಾಗುವಷ್ಟು ಅದನ್ನು ತಗೊಂಡೋಗಿ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳಿ. ಏಕೆಂದರೆ ಒಣನ್ನ ತಿನ್ನೋಕ್ಕಾಗೋದಿಲ್ಲ ಅಲ್ವಾ, ಹಕ್ಕಿ ಪಕ್ಷಿಗೆ ಗಂಟ್ಲಿಗೆ ಸಿಗಾಕೊಳ್ಳುತ್ತೆ. ಅಲ್ಲಿ ಹಾಕಿ ನೀವು ಮೇಲ್ಗಡೆ ಮೋಲ್ಡ್ ಮೇಲಾಗಲಿ ಇಲ್ಲ ಎಲ್ಲೇ ಆಗಲಿ ಒಂದು ಜಗ್ಗಲ್ಲಿ ನೀರಿಡಿ. ಏಕೆ ಅಂತಂದರೆ ಹಕ್ಕಿ ಪಕ್ಷಿಗಳು ಹಾರಾಡ್ಕೊಂಡು ಬರ್ತಾವಲ್ಲ, ಆವಾಗ ಅವು ದಣಿವಾದಾಗ ನೀರು ಕುಡಿಯೋದಕ್ಕೆ ಅಂತ ನೀರಿಡಿ. ಯಾವಾಗಲೂ ಅಷ್ಟೇ ಹಕ್ಕಿ ಪಕ್ಷಿಗಳಿಗೆ ನೀರಿಡಬೇಕು. ಯಾವಾದರೂ ಮನೆ ಬಾಗಿಲಲ್ಲಿ ಒಂದು ನಾಯಿ ಬಂದು ನೀರು ಕುಡಿತಾ ಇರ್ತವೆ, ಅವು ಓಡೋಡಿ ಬರ್ತಾವಲ್ಲ, ಆವಾಗ ದಣಿವಾಗುತ್ತೆ. ಆವಾಗ ನೀರು ಕುಡಿಯೋದಕ್ಕೆ ಅಂತ ಏನಾರು ವೇಸ್ಟು ಒಂದು ಏನಾದರೂ ಇರುತ್ತಲ್ಲ, ಅದರಲ್ಲಿ ನೀರು ಹಾಕಿಡಿ, ಅವು ಬಂದು ಕುಡಿತವೆ ಅವು. ನೋಡಿ, ನಾವು ಮಾಡೋ ಅಂಥ ತಪ್ಪುಗಳು ಸಣ್ಣ ಪುಟ್ಟ ತಪ್ಪುಗಳಲ್ಲೇ ಇದೆಲ್ಲ ಒಂದು ನಮಗೆ ಕಾಡ್ತಿರುತ್ತೆ, ನಮಗೆ ಒಳ್ಳೇದಾಗೋದಿಲ್ಲ. ಮತ್ತು ಏನಾದರೂ ನಾಯಿಗಳು ಹಸ್ಕೊಂಡು ಬಂದ್ವಾ, ನಿಮ್ಮ ಮನೆ ಬಾಗಿಲಿಗೆ ನೀವು ಊಟ ಮಾಡಬೇಕಾದ್ರೆ ಬಂದು ನಿಂತ್ಕೋತಾವಲ್ಲ, ಆವಾಗ ನಿಮ್ಮ ಕೈಲಾದಷ್ಟು ಅನ್ನ ಹಾಕಿ ಅವಕ್ಕೆ. ಹಸುಗಳ್ಗೆ ನಿಮ್ಮ ಕೈಲಾದಷ್ಟು ಏನಾರು ತಿನ್ನಿಸಿ, ನಿಮ್ಮ ಪಾಪ ಕರ್ಮ ಎಲ್ಲ ಕಳೆದೋಗುತ್ತೆ ಅದರಲ್ಲಿ. ನೋಡಿ, ನನ್ನ ಪಾಪ ಕರ್ಮ ಮಾಡಿರೋರ್ಗೆ ಅಂತ ಹೇಳ್ತಾ ಇರೋದು ಅಂತಲ್ಲ, ನಾವು ಗೊತ್ತಿಲ್ದಿರ, ಈಗ ನಾನು ಸಹ ಗೊತ್ತಿಲ್ದಿರನೇ ನಾನು ಏನಾದರೂ ಒಂದು ಮಾಡಿರ್ತೀನಿ. ಈಗ ಹೊರ್ಗಡೆ ಹೋಗ್ತಿರ್ತೀನಿ, ಅವಾಗ ನನ್ನ ಕೋಪದಲ್ಲಿ ಬಾಯಿ ತಪ್ಪಿ ಯಾರಿಗೇನಾದರೂ ಅಂದ್ಬಿಟ್ಟಿರ್ತೀನಿ. ಅವರು ನೋವು ತಿಂದಿರ್ತಾರಲ್ಲ, ಬೇಜಾರು ಮಾಡ್ಕೋತಾರಲ್ಲ, ಅವಾಗ ಅವ್ರು ಏನಾದರೂ ನಮಗೆ ಶಾಪ ಹಾಕ್ತು ಅಂತಂದರೆ, ಅವ್ರು ಕೋಪದಲ್ಲಿದ್ದಾಗ ಹೊಟ್ಟೆ ಊರಿನಲ್ಲಿ ಶಾಪ ಹಾಕ್ತಾರೆ, ಆ ಶಾಪ ತಟ್ಟನ್ನೇ ನಮಗೆ ತಟ್ಬಿಡುತ್ತೆ. ನನಗೆ ಸ್ವಲ್ಪ ಮನೆಯಲ್ಲಿ ಈ ಥರ ಏರುಪೇರು ಆಯಿತು ಅಂದಾಗ ನಾನು ಕುತ್ಕೊಂಡು ಯೋಚನೆ ಮಾಡ್ತೀನಿ, ಏನಕ್ಕೆ ಚೆನ್ನಾಗಿ ನಡೀತಿದ್ದ ಮನೆ ಏನಕ್ಕೆ ಈ ಥರ ಎಡವುತು, ಏನು ಕಾರಣ, ನಾನು ಯಾರಿಗೆ ಏನು ಮಾಡಿದ್ದೀನಿ ಅಂತ ಕುತ್ಕೊಂಡು ನಾನು ಯೋಚನೆ ಮಾಡ್ತೀನಿ. ಇವತ್ತು ನಾನು ಯಾರಿಗೆ ತಪ್ಪು ಮಾಡಿದ್ದೀನಿ, ಯಾರಿಗೆ ಏನು ಅಂದಿದ್ದೀನಿ ಅಂತ ಯೋಚನೆ ಮಾಡಿದಾಗ, ಹೌದು, ಇವತ್ತು ನನ್ನ ಕೋಪದಲ್ಲಿ ಬಾಯಿ ತಪ್ಪಿ ಯಾರಿಗೋ ಏನೋ ಅಂದ್ಬಿಟ್ಟೆ ನಾನು, ಅವರು ನೋವಲ್ಲಿದ್ದಾಗ ನನಗೆ ಶಾಪ ಹಾಕಿದ್ದಾರೆ, ಅದಕ್ಕೆ ನನಗೆ ಈ ಥರ ಆಯ್ತೇನೋ ಅಂತ ನಾನು ಇಷ್ಟಿಷ್ಟನ್ನು ಸಹ ಕಂಡುಹಿಡಿತಾ ಹೋಗ್ತೀನಿ. ನಮಗೆ ಗೊತ್ತಿಲ್ದಿರ ನಾವು ತಪ್ಪು ಮಾಡಿರ್ತೀವಿ. ಈಗ ಯಾರಾದರೂ ದಾರಿನಲ್ಲಿ ನಾವು ಹೋಗ್ಬೇಕಾದ್ರೆ ಒಂದು ಭಿಕ್ಷೆ ಅಂತ ಕೇಳ್ಕೊಂಬರ್ತಾರೆ, ನಿಮ್ಮ ಕೈಲಾಗಿದ್ದಷ್ಟು ಭಿಕ್ಷೆ ಹಾಕಿ ಮುಂದಕ್ಕೆ ಹೋಗಿ ಆಮೇಲೆ ಬನ್ನಿ ಅಂತ ಹೇಳ್ಬೇಡಿ. ಮುಂದಕ್ಕೆ ಹೋಗಿ ಅಂತ ಬೇಕಾದ್ರೆ ಹೇಳ್ಬೇಡಿ, ಆಮೇಲೆ ಸ್ವಲ್ಪ ಬಿಟ್ಟು ಬನ್ನಿ ಅಂತ ಹೇಳ್ಬೇಡಿ. ತಿರ್ಗಾ ಅವರು ನಿಮ್ಮನ್ನು ಎದುರು ನೋಡ್ತಾ ಇರ್ತಾರೆ, ದೇವ್ರುಗಳು ಅವ್ರನ್ನ ಎದುರು ನೋಡ್ತಾ ಇರ್ತಾರೆ. ದೇವ್ರುಗಳೇ ಬರ್ಬೋದು ಭಿಕ್ಷುಕನ ರೂಪದಲ್ಲಿ. ಅದಕ್ಕೆ ಹೇಳೋದು, ನಿಮ್ಮ ಕೈಲಾದಷ್ಟು 1 ರೂಪಾಯಿನೋ 2 ರೂಪಾಯಿನೋ, ಇಲ್ಲ ಒಂದು ಇಡೀ ಅಕ್ಕಿನೋ, ಇಲ್ಲಾಂದರೆ ಒಂದು ಇಡೀ ರಾಗಿ ಹಸಿಟ್ಟು ಏನಾದರೂ ಒಂದು ಕೊಟ್ಟು ಕಳಿಸಿ ಅವ್ರಿಗೆ. ಹಾಗೆ ಮಾತ್ರ ಕಳ್ಸೋದಕ್ಕೆ ಹೋಗಬೇಡಿ. ಹಾಗೆ ಅಂದ್ಬಿಟ್ಟು ಭಿಕ್ಷುಕರು ಬಂದರು ಅಂತ ಅಂದ್ಬಿಟ್ಟು ಅವ್ರನ್ನ ಮನೆಯೊಳಗೆ ಕರ್ಕೊಳ್ಳೋದು, ಅವ್ರಿಗೆ ಅದು ಕೊಡೋದು ಇದು ಕೊಡೋದು ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ಈ ಕಾಲದಲ್ಲಿ ಭಿಕ್ಷುಕರು ಸಹ ಕಳ್ಳರ ರೂಪದಲ್ಲಿ ಬರ್ತಾರೆ. ಅವ್ರಿಗೆ ಯಾವ್ಯಾವ ರೂಪದಲ್ಲಿ ಬರ್ತಾರೆ ಅನ್ನೋದೇ ನಮಗೆ ಗೊತ್ತಾಗೋದಿಲ್ಲ. ಹಾಗೆ ಅಂದ್ಬಿಟ್ಟು ಒಳ್ಳೇದು ಮಾಡಬೇಕು, ನಾವು ದಾನ ಧರ್ಮ ಮಾಡಬೇಕು ಅಂದ್ಬಿಟ್ಟು ಆ ಭಿಕ್ಷುಕರು ನಿಂತಿದ್ರೆ ಅವ್ರಿಗೆ ನೀವು ಇಲ್ಲೇ ಇರಪ್ಪ, ನಾವು ಬರ್ತೀವಿ ಒಳಗೋಗಿ ಅಂತ ಅಂದ್ಬಿಟ್ಟು ಒಳಗಡೆ ಬಂದು ನೀವು ಬಾಗ್ಲು ಹಾಕ್ಕೊಳ್ಳಿ. ಬಾಗಿಲು ತೆಗೆದ್ಬಿಟ್ಟು ನೀವು ಹಿಂದಿರ್ಕೊಂಡು ಬರೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ನನಗೆ ಈ ಥರ ಸುಮಾರು ಅನುಭವಗಳಾಗಿದ್ದಾವೆ ನನಗೆ. ನಾನು ಅದಕ್ಕೆ ಹೇಳ್ತಾ ಇರೋದು. ನಾನು ತುಂಬ ಯಾರಾದರೂ ಬಡವ್ರು ಬಂದರೆ, ಎಲ್ಲ ಭಿಕ್ಷೆ ಕೇಳ್ಕೊಂಬಂದರೆ ನಾನು ಅಯ್ಯೋ ಅನ್ನೋದು ಜಾಸ್ತಿ. ನಾನು ಇವಾಗಿಂದ ಅಂತಲ್ಲ, ಮುಂಚೆಯಿಂದಲೂ ಅಷ್ಟೇ, ಅಯ್ಯೋ ಪಾಪ ಅವ್ರು ಹಸ್ಕೊಂಡಿದ್ದಾರೇನೋ, ನಾನು ಊಟ ಮಾಡ್ತಿದ್ದನ್ನು ಎಂಜಲಾಗಿದ್ರು ಪರವಾಗಿಲ್ಲ ಅದನ್ನು ತೆಗೆದು ಕೊಟ್ಬಿಡು ಅಂತ ಗುಣ ನಂದು. ಆ ಥರ ಇರ್ಬೇಕಾದ್ರೆ ನಂಗೆ ಎರಡೆರಡು ಸತಿ ನನಗೆ ಆ ಥರ ಆಯಿತು. ಯಾಕೆಂತಂದರೆ ನಾವು ಒಳ್ಳೇದಕ್ಕೆ ಹೋಗ್ತೀವಿ, ಕೆಲವರು ಒಳ್ಳೆ ರೀತಿಲೇ ಬರೋದಿಲ್ಲ. ಅವರು ಭಿಕ್ಷೆ ಕೇಳೋ ರೂಪದಲ್ಲಿ ಏನೋ ದರೋಡೆ ಮಾಡೋಕ್ಕೋ ಏನೋ ಏನೋ ಅವ್ರ ಕರ್ಮ ಅವ್ರು ಮಾಡೋದಕ್ಕೆ ಬರ್ತಾರೆ ಅವರು. ಅದರಲ್ಲೂ ಅಷ್ಟೇ ಹುಷಾರಾಗಿರಿ. ನೀವು ಒಳಗಡೆ ಬರಬೇಕಾದ್ರೆ ಗೇಟ್ ಹಾಕ್ಬಿಟ್ಟು ಬಾಗ್ಲು ಹಾಕ್ಬಿಡಿ. ಬಾಗ್ಲು ಹಾಕ್ಕೊಂಡು ಒಳಗಡೆ ಬಂದು ಆಮೇಲೆ ನೀವು ಏನು ಅಕ್ಕಿ ತೊಗೊಂಡೋಗ್ತೀರೋ, ಹಸಿಟ್ಟು ತೊಗೊಂಡೋಗ್ತೀರೋ, ಇಲ್ಲ ಕಾಸು ತೊಗೊಂಡೋಗ್ತೀರೋ ತೊಗೊಂಡೋಗಿ ಕೊಡಿ. ಆಗ ಅಂದ್ಬಿಟ್ಟು ಅವ್ರನ್ನೂ ಅಷ್ಟೇ ಒಳಗಡೆ ಬಿಟ್ಕೊಳ್ಳೋದು, ನಿಮ್ಮ ಮನೆ ಕಷ್ಟ ಇದೆ ನಿಮಗೆ, ಹಾಗೆ ಹೀಗೆ ನಾನು ಏನೋ ಹೇಳ್ತೀನಿ ಅಂತ ಅಂತಾರೆ. ಅವ್ರನ್ನೆಲ್ಲ ಮನೆ ಒಳಗಡೆ ಬಿಟ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂತಂದರೆ ಪ್ರಪಂಚದಲ್ಲಿ ಇದೆಲ್ಲ ತುಂಬಾ ನಡೀತಿದೆ. ನನಗೆ ಒಂದು ಸತಿ ಅಲ್ಲ, ಎರಡೆರಡು ಸತಿ ಅನುಭವ ಆಗಿದ್ದಂಥದ್ದು ನಾನು ಅದಕ್ಕೆ ಹೇಳ್ತಾ ಇದ್ದೀನಿ.
ಯಾರಾದರೂ ಭಿಕ್ಷೆ ಕೇಳ್ಕೊಂಬಂದ್ರ ಕೊಡಿ, ಅವ್ರಿಗೆ ಇಲ್ಲ ಅಂತಲೂ ಹೇಳಕ್ಕೆ ಹೋಗಬೇಡಿ. ಮತ್ತು ಏನಾದರೂ ಹಸ್ಕೊಂಡು ಏನಾದರೂ ಬರುತ್ತಾ ಮನೆ ಬಾಗಿಲಿಗೆ, ಅದು ನೀವು ತಿನ್ನೋ ತುತ್ತಲ್ಲಿ ಎರಡು ತುತ್ತು ಅನ್ನ ಕೊಡಿ ಅವಕ್ಕೆ. ಮತ್ತು ಮನೆಯಲ್ಲಿ ಯಾವಾಗಲೂ ಅಷ್ಟೇ ಇಲ್ಲ ಇಲ್ಲ ನಮ್ಮ ಮನೆಗೇನು ಇಲ್ಲ, ಖಾಲಿ ಖಾಲಿ ಅಂತ ಹೇಳ್ಬೇಡಿ. ನೋಡಿ, ಅಸ್ತು ದೇವತೆಗಳು 24 ಗಂಟೆನೂ ಅಸ್ತು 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 ಅಂತಲೇ ಇರ್ತಾರೆ. ಅವ್ರು ಯಾವಾಗಲೂ ಅವ್ರ ಕೆಲಸನೇ ಅದು, ಅಸ್ತು ದೇವತೆಗಳಿಗೆ ಆ ಕೆಲಸನೇ ಅದು, ಅಸ್ತು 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 ಅಂತಲೇ ಇರ್ತಾರೆ. ಆ ಟೈಮಲ್ಲಿ ನಾವೇನಾದರೂ ಇಲ್ಲ ಅಂತ ಅಂದಿದ್ದು ಅವರು ಅಸ್ತು ಅನ್ಬೇಕಾದ್ರೆ ಅದು ಅಸ್ತು ಆಗಿಬಿಡುತ್ತೆ, ಒಳ್ಳೇದಾಗ್ಬಿಡುತ್ತೆ. ಅದು ಅವ್ರು ಶಾಪ ಕೊಟ್ಟಂಗೆ ಇಲ್ದಂಗೆ ಆಗ್ಬಿಡುತ್ತೆ, ಜೀವನ ಪೂರ್ತಿ ನಾವು ಇಲ್ದಂಗೆ ಆಗ್ಬಿಡ್ತೀವಿ. ಅದಕ್ಕೆ ಹೇಳೋದು, ಹೌದು ನಮಗೇನಾರು ಕಷ್ಟ ಇದೆಯಾ, ನಮ್ಮಲ್ಲೇ ಇರಲಿ, ನಮ್ಮ ಹೊಟ್ಟೆಲೇ ಮಡಿಕೊಳ್ಳೋಣ. ದೇವರೇ ನಮ್ಗೆ ನೀನು ಈ ಥರ ಮಾಡಬೇಕು, ನೀ ಈ ಥರ ಮಾಡಿದ್ಯಾ, ನೀನೇ ಸರಿ ಮಾಡಬೇಕು, ಈ ಥರ ನಾವು ಕೇಳ್ಕೋಬೇಕು. ಯಾವಾಗಲೂ ಅಷ್ಟೇ ನೆಗೆಟಿವ್ ಆಗಿ ನಾವು ಯಾವುದೊಂದು ಅಷ್ಟೇ ಮನೆಯಲ್ಲಿ ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು, ಆದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ನಾವು ಸಣ್ಣ ಸಣ್ಣ ತಪ್ಪುಗಳು ಮಾಡೋದ್ರಿಂದನೇ ನಮ್ಮ ಮನೆಗಳಲ್ಲಿ ತುಂಬ ಕಷ್ಟ ಕಾಡ್ತಿರೋದು. ಮತ್ತು ಆರೋಗ್ಯ ಸಮಸ್ಯೆನಲ್ಲಿ ನೋಡಿ ಹೇಳ್ತೀನಿ, ಆರೋಗ್ಯ ಸಮಸ್ಯೆ ನಮ್ಗೆ ಆರೋಗ್ಯ ಸರಿಯಿಲ್ಲ ಹಾಗೆ ಹೀಗೆ ಬರೀ ಒಂದನ್ನೇ ನೀವು ಮಾಡೋಕ್ಕೆ ಹೋಗಬೇಡಿ. ನೋಡಿ, ಹಾಸ್ಪಿಟ್ಲಿಗೆ ತೋರಿಸ್ಬೇಕಾ, ಹಾಸ್ಪಿಟ್ಲಿಗೂ ತೋರಿಸಿ, ಇಲ್ಲ ಯಾವುದಾದ್ರೂ ದೇವ್ರುಗಳ್ದಿದೆಯಾ ದೇವ್ರುಗಳ್ದು ತೋರಿಸಿ. ಸುಮಾರು ಜನ ನನಗೆ ಕಿಡ್ನಿ ಪ್ರಾಬ್ಲಮ್ಮು ಹಾಗೆ ಹೀಗೆ, ನನಗೆ ಎರಡು ಕಿಡ್ನಿ ಇಲ್ಲ ಅಂತಿದ್ದಾರೆ. ನೋಡಿ, ಅಂಥವ್ರಿಗೆ ನೀವು ಡಾಕ್ಟ್ರ್ ಹತ್ರನೂ ಹೋಗ್ಬೇಕಾಗುತ್ತೆ, ಮತ್ತು ನೀವು ದೇವ್ರ ಮೊರೆನೂ ಹೋಗ್ಬೇಕಾಗುತ್ತೆ. ಏಕೆಂತಂದರೆ ಎರಡು ಕಿಡ್ನಿ ಇಲ್ದವ್ರಿಗೆ ದೇವ್ರು ಏನಾದರೂ ಒಂದು ದಾರಿ ತೋರಿಸ್ತಾನೆ. ಬೇರೆಯವ್ರು ಒಂದು ಕಿಡ್ನಿ ಹಾಕಿ ಒಂದು ಕಿಡ್ನಿಲೂ ಸಹ ಬದುಕ್ಬೋದು, ಏನಾದರೂ ದಾರಿ ತೋರಿಸ್ತಾರೆ. ಆ ದಾರಿ ತೋರಿಸ್ಬೇಕು ಅಂದರೆ ನೀವು ದೇವ್ರ ಮೊರೆಗೆ ಹೋಗಲೇಬೇಕು. ನೀವು ರಾಯರು ಇದಕ್ಕೆಲ್ಲ ದಾರಿ ತೋರಿಸೇ ತೋರಿಸ್ತಾರೆ, ಒಂದು ದಾರಿಯನ್ನು ತೋರಿಸ್ತಾರೆ. ಯಾಕೆ ಅಂತಂದರೆ ರಾಯರಿಗೆ ಅಸಾಧ್ಯವಾದ ಯಾವುದೂ ಇಲ್ಲ. ಕಣ್ಣಿಲ್ಲ ಅನ್ನೋರು ಕಣ್ಣು ಕೊಟ್ಟಿದ್ದಾರೆ, ಕಾಲಿಲ್ಲ ಅನ್ನೋರು ಕಾಲು ಕೊಟ್ಟಿದ್ದಾರೆ, ಸತ್ತೋಗಿರೋರ್ನು ಸಹ ಆಯುಸ್ಸಿದೆ ಅಂತ ಗೊತ್ತಾಗ್ತಿದ್ದಂಗೆ ಆಯುಸ್ಸಿರೋರ್ನು ಬದುಕಿಸಿದ್ದಾರೆ ರಾಯರು. ಎಂತೆಂಥ ಪವಾಡ ಮಾಡಿದ್ದಾರೆ ಅಂತಂದರೆ, ಎಲ್ಲಾರು ಕಾಡಲ್ಲಿ ಹೋಗ್ತಿರ್ತಾರೆ, ಅವ್ರಿಗೆ ದಣಿವಾಗ್ತಿರುತ್ತೆ, ಭಗವಂತ ಇಂಥ ಬರಡು ಭೂಮಿ ನಾನು ಹೋಗ್ತಾ ಇದ್ದೀನಿ, ನನಗೆ ದಣಿವಾಗ್ತಿದ್ದೆ ತಂದೆ, ಎಲ್ಲಾದರೂ ನನಗೆ ಜಲ ತೋರಿಸು ಅಂದಾಗ ರಾಯರು ಅದರಲ್ಲೂ ಸಹ ಪವಾಡ ಮಾಡಿದ್ದಾರೆ. ರಾಯರು ಪವಾಡ ಒಂದಲ್ಲ ಎರಡಲ್ಲ, ಹೇಳ್ತಾ ಹೋಗ್ತಿದ್ರೆ ಸಾವಿರಾರು ಲಕ್ಷಾಂತರ ಪವಾಡಗಳಿದೆ. ರಾಯರು ಏನಾದರೂ ಒಂದು ಪವಾಡ ಮಾಡ್ತಾರೆ. ಎರಡು ಕಣ್ಣಿನ ದೃಷ್ಟಿ ಕಳ್ಕೊಂಡವನು ಮಂತ್ರಾಲಯಕ್ಕೆ ಹೋಗಿ ನಮ್ಮ ಅಪ್ಪನ ಸೇವೆ ಮಾಡಿ ಕೇಳಿದಾಗ ಆ ಮನುಷ್ಯನಿಗೆ ಕಣ್ಣು ದೃಷ್ಟಿ ಕೊಟ್ಟಿದ್ದಾರೆ ನಮ್ಮ ರಾಯರು. ಅಂಥದ್ರಲ್ಲಿ ರಾಯರಿಗೆ ಅಸಾಧ್ಯವಾದ ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯನೇ, ಮಾಡ್ತಾರೆ. ಅದಾಗುತ್ತೆ ಅನ್ನೋದು ಗೊತ್ತಾಯ್ತಿದ್ದಂಗೆ ಅದು ಮಾಡೇ ಮಾಡ್ತಾರೆ. ನಾನು ಅದಕ್ಕೆ ಹೇಳೋದು, ಇದೆಲ್ಲ ಏನಾದರೂ ಒಂದು ಶಕ್ತಿ ತಡೀತಾ ಇರುತ್ತೆ, ನೀವು ಅದನ್ನೆಲ್ಲ ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ನೀವು ಆದಷ್ಟು ಯಾರಿಗೂ ಅಷ್ಟೇ ನೋಡಿ, ಮೋಸ ಮಾಡ್ತಿದ್ದೀರಾ ಅಂತ ನಾನು ಹೇಳೋಕ್ಕೋಗಲ್ಲ, ನಮ್ಗೆ ಗೊತ್ತಿಲ್ದಿರ ಏನಾದರೂ ಒಂದು ತಪ್ಪು ಮಾಡ್ತಿರ್ತೀವಿ. ಆ ತಪ್ಪುಗಳೇನು ಅದನ್ನೆಲ್ಲ ಸರಿಪಡಿಸ್ತಾ ಹೋಗಬೇಕು. ನಾವು ಸರಿ ದಾರಿನಲ್ಲಿ ನಾವು ಹೋಗಿದ್ದೆ ಆಯಿತು ಅಂತಂದರೆ ಖಂಡಿತ ರಾಯರು ದಾರಿ ಬಿಡ್ತಾರೆ. ಯಾಕೆಂದರೆ ಸರಿ ದಾರಿಯಲ್ಲೇ ಹೋಗಿರೋರಿಗೆ ಒಳ್ಳೇದು ಮಾಡ್ತಾರೆ, ಕೆಟ್ಟ ದಾರಿಲಿ ಹೋಗಿರೋರಿಗೆ ಒಳ್ಳೇದು ಮಾಡಲ್ವ ಅನ್ನೋಂಗಿಲ್ಲ, ಎಲ್ಲರಿಗೂ ಮಾಡ್ತಾರೆ.
ಆದರೆ ಪಾಪಕರ್ಮ ಅನ್ನೋದು ಕಳಿಬೇಕಲ್ವ? ಆ ಪಾಪಕರ್ಮ, ನಾವು ಮಾಡಿದಂಥ ಪಾಪಕರ್ಮ ಕಳೆದ ಮೇಲೆ ರಾಯರು ಒಳ್ಳೇದು ಮಾಡೋದು. ಅದಕ್ಕೆ ಮುಂಚೆ ಯಾರಿಗೂ ಒಳ್ಳೇದು ಮಾಡೋದಿಲ್ಲ. ನಾನು ಅದಕ್ಕೆ ಹೇಳೋದು, ನೀವು ಪಾಪ ಅನ್ನೋದು ಕಮ್ಮಿ ಮಾಡ್ತಾ ಬನ್ನಿ, ಪುಣ್ಯ ಸಂಪಾದನೆ ಮಾಡಿ. ಹಸ್ದ ಹೊಟ್ಟೆಗೆ ಒಂದು ತುತ್ತು ಅನ್ನ ಕೊಡಿ, ಒಂದು ಗ್ಲಾಸ್ ನೀರು ಕೊಡಿ. ನೋಡಿ, ನಾವು ದುಡ್ಡು ಕಾಸು ಕೊಟ್ಟರೆ ನಮ್ಗೆ ಇನ್ನೂ ಬೇಕು ಇನ್ನೂ ಬೇಕು, ಸಾಕಾಗಲ್ಲ ಸಾಕಾಗಲ್ಲ ಅಂತಾರೆ. ಆದರೆ ಒಬ್ಬ ಮನುಷ್ಯನಿಗೆ ಹೊಟ್ಟೆ ತುಂಬ ಊಟ ಹಾಕಿದ್ರೆ ಸಾಕಪ್ಪ, ನಂಗೆ ಸಾಕು, ತಿರ್ಗಿನ್ ಬೇಡ, ನೀನು ಹಾಕಿದ್ರು ನಾನು ತಿನ್ನೋಕ್ಕಾಗಲ್ಲ, ವಾಂತಿ ಮಾಡಿಬಿಡ್ತೀನಿ, ಬಿಟ್ಬಿಡ್ತೀನಿ ಅಂತ ಹೇಳ್ತಾರೆ. ಹಾಗೆ ಅನ್ನನ ಸಾಕು ಅಂತ ಹೇಳ್ತಾರೆ ಹೊರ್ತು ದುಡ್ಡು ಕಾಸು ಹಣ ಆಸ್ತಿ ಕೊಟ್ಟರೆ ನನಗೆ ಸಾಕು ಅಂತ ಯಾವ ಮನುಷ್ಯನೂ ಹೇಳೋದಿಲ್ಲ. ನನಗೆ ಇನ್ನಷ್ಟು ಕೊಡಬೇಕಾಗಿತ್ತು, ಇಷ್ಟು ಕೊಟ್ಟರು ಇನ್ನೂ ಕೊಡಬೇಕಾಗಿತ್ತು ಕೊಡಬೇಕಾಗಿತ್ತು ಅಂತ ಒಬ್ಬ ಮನುಷ್ಯ ಹೇಳ್ತಾನೆ. ಆದರೆ ಅನ್ನ ಮಾತ್ರ ಸಾಕಪ್ಪ ಸಾಕು, ನನಗಿಷ್ಟೇ ಸಾಕು ಅಂತ ಹೇಳೋ ಅಂಥದ್ದು. ನಾನು ಅದಕ್ಕೆ ಹೇಳೋದು, ಆದಷ್ಟು ನಾವು ದಾನ ಮಾಡ್ತಾ ಹೋಗೋಣ, ಅನ್ನದಾನ ಮಾಡೋಣ. ಅನ್ನದಾನ ಮಾಡಿದ್ರೆ ನಾವು ಮಾಡಿರೋ ಪಾಪಕರ್ಮ ಎಲ್ಲ ದೂರ ಆಗುತ್ತೆ. ಈ ವಿಡಿಯೋದಲ್ಲಿ ಏನಾದರೂ ನಾನು ತಪ್ಪಾಗಿ ಮಾತಾಡಿದರೆ, ನಿಮ್ಮ ಮನಸ್ಸಿಗೆ ಏನಾದರೂ ನೋವಾಗಿದ್ದರೆ ದಯವಿಟ್ಟು ಕ್ಷಮಿಸಿ ನನ್ನ. ಯಾಕೆ ಅಂತಂದರೆ ಸುಮಾರು ಜನ ನನಗೆ ಹುಷಾರಿಲ್ಲ, ಹಾಗೆ ಹೀಗೆ ನನಗೆ ದೇವ್ರ ಪೂಜೆ ಮಾಡಿದ್ರು ಒಳ್ಳೇದಾಗ್ತಿಲ್ಲ ಅಂತ ಹೇಳ್ತಿರ್ತೀರಲ್ಲ, ಅದಕ್ಕೆ ನಾನು ನನಗೆ ತೋಚಿದಂಥದ್ದನ್ನು ನಾನು ಹೇಳ್ದೆ. ಯಾರೂ ಬೇಜಾರು ಮಾಡ್ಕೋಬೇಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.